ಆರ್ ಎಸ್ ಎಸ್ಗೆ ಸಂಬಂಧಪಟ್ಟಂತರಿಯಾಗಿ ಅದರ ಬಗ್ಗೆ ಇವತ್ತೇನು ಡೈವರ್ಟ್ ಮಾಡ್ಕೊಂಡು ಹೊರಟಿದ್ದಾರೆ ಇವತ್ತು ಏನಾಗಿದೆ ರಾಜ್ಯದಲ್ಲಿ ಅಂತೇಳಿ ಡೈವರ್ಟ್ ಮಾಡ್ಕೊಂಡು ಹೊರಟಿದ್ದಾರೆ ಇವತ್ತು ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಮಳೆಯ ಅನಾಹುತಗಳಿಂದ ಇಡೀ ರಾಜ್ಯ ಕಂಗಾಲಾಗಿದೆ ನೀವು ಅದರ ಬಗ್ಗೆ ಗಮನ ಹರಿಸಬೇಕು ಬೆಂಗಳೂರು ನಗರದ ಗುಂಡಿಗಳು ತ ತುಂಬಿಸ್ತಕ್ಕಂಥದ್ದಕ್ಕೆ ಒಂದು ತಿಂಗಳು ಟೈಮ್ ಕೊಟ್ಟರೆ ಮುಗಿದೋಯ್ತು ನಿಮ್ಮ ಟೈಮ್ ಈಗ ಮತ್ತೇನೋ ಒಂದು ವಾರ ಕೊಟ್ಟಿದ್ದೀರಿ ಮೊದಲು ಅದು ನೋಡಿ ಜನ ಸಾಯ್ತಾವ್ರೆ ಗುಂಡಿಗಳಲ್ಲಿ ಬಿದ್ದು ಅದನ್ನು ಸರಿಪಡಿಸ್ಕೊಳ್ಳಿ ಆರ್ ಎಸ್ ಎಸ್ ಬಗ್ಗೆ ಈಗ ಚರ್ಚೆ ಮಾಡಿ ಏನು ಉಪಯೋಗ ನಿಮಗೆ ಏನಿದೆ ಈಗ ಚರ್ಚೆ ಮಾಡೋ ಅಂಥದ್ದು ಅದರಿಂದ ನಾನು ಈ ಸರ್ಕಾರಕ್ಕೆ ಹೇಳೋದು ಇದೆಲ್ಲ ಬಿಟ್ಟು ಯಾಕಂದರೆ ಕಳೆದ ಎರಡು ವರ್ಷದಿಂದ ಅಧಿಕಾರದ ಹಸ್ತಾಂತರದ ಬಗ್ಗೆನೇ ಎರಡು ವರ್ಷ ನಿಮ್ಮ ಕಾಲ ಕಳೆದಿದ್ದೀರಿ ಹಲವಾರು ಬೆಳವಣಿಗೆಗಳಾಗಿದ್ದಾವೆ ಅದೆಲ್ಲ ಒಂದು ಭಾಗ ಅದ್ರ ಜೊತೆಗೆ ಅದೆಂಥದ್ದೋ ಬುರುಡೆ ಕತೆ ಅಂತೇಳಿ ಯಾರೋ ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳಿ ಮೂರು ತಿಂಗಳು ನಾಲ್ಕು ತಿಂಗಳು ಬರೀ ಬುರುಡೆ ಕಥೆ ಆಗೋಯ್ತು ರಾಜ್ಯದೊಳಗೆ ಅಂತಿಮವಾಗಿ ಸಿಕ್ಕಿದ್ದೇನೋ ಸೊನ್ನೆ ಈಗ ತಿಂ ರೋಡಿಗೂ ಮೊನ್ನೆ ಏನೋ ಕೋರ್ಟಲ್ಲಿ ಈಗಾಗಲಿ ಅದೆಂಥದೋ ವೆಪನ್ ಇತ್ತು ಅಂತೇಳಿ ನೋಟಿಸ್ ಕೊಟ್ಟಿದ್ರಲ್ಲ ಗಡಿಪಾರು ಅಂತೇಳಿ ಅದಕ್ಕೂ ಈಗ ಸ್ಟೇ ಕೊಟ್ಟಾಯಿತು ಏನು ಸಾಧನೆ ಮಾಡಿದ್ರಿ ಅದರಿಂದ ಇವತ್ತು ಈ ಆರ್ ಎಸ್ ಎಸ್ನ ವಿಷಯದಲ್ಲಿ ಪ್ರತಿನಿತ್ಯ ನೀವು ಟೀಕೆ ಮಾಡೋದು ಬಿಟ್ಟು ನಿಮ್ಮ ಕೆಲಸ ಏನಿದೆ ಸರ್ಕಾರ ನಡೆಸತಕ್ಕಂಥದ್ದು ಅದರ ಕಡೆ ಗಮನ ಕೊಡಿ ಸರ್ ಸತೀಶ್ ಜಾರಕಿಹೊಳಿ ಸಿ ಆಗಬೇಕು ಅನ್ನುವಂಥ ಬಂದು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅವರ ಏನೋ ಒಂದು ಸಮಿತಿ ಕೊಟ್ಟಿರ್ತಕ್ಕಂಥ ಒಂದು ಕಾನ್ಸ್ಟಿಟ್ಯೂಷನ್ ಇದೆ ಈ ದೇಶದಲ್ಲಿ ಯಾರು ಬೇಕಾದರೂ ಏನು ಬೇಕಾದರೂ ಆಗ್ಬೋದು ರಾಜಕೀಯವಾಗಿ ಅದರಿಂದ ಒಂದು ಹೆಸರುಗಳನ್ನು ಹೇಳ್ಕೊಂಡಾಗ ನಾನು ಮಾತಾಡಬೇಕಾದ ಅವಶ್ಯಕತೆ ಇದೆ ಈಗ ಯಾರು ಬೇಕಾದರೂ ಇವತ್ತು ಈ ಸಂವಿಧಾನದ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶ ಏನಿದೆ ಅದು ಅವ್ರ ಪಕ್ಷಕ್ಕೆ ಸೇರಿರ್ತಕ್ಕಂಥದ್ದು ಅವ್ರು ಮಾಡ್ಕೋಬೇಕು ಯಾರನ್ನು ಮಾಡಬೇಕು ಯಾರನ್ನು ಬಿಡಬೇಕು ಅವ್ರಿಗೆ ಸೇರ್ಕೊಂಡಿದ್ದು ಅದಕ್ಕೆ ಕಟ್ಟಿನ